ನೀನು ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
ಇವನ್ ಯಾರಿಗೋರು ನನ್ಗಿಂತ ಜಾಸ್ತಿ ಮುಕ್ಕುರಿತಾವನೆ. ಪಾಪ ಇವನ್ಗೂ ಹೇಳಕ್ ಕಷ್ಟ ಆಗಿರ್ಬೇಕು. ಅಲ್ಲ, ಸೂಟ ಕಡೆ ಎಲ್ಲೋ ಕುತ್ಕೊಂಡ್ಬಿಟ್ಟವನಲ್ಲ ಮೋಟಿವೇಶನ್ ಮೋಹಿತ್ ಅವರು.
ಬೇರೆಯವರ ಯಶಸ್ಸು ನೋಡಿ ಅಳಬೇಡ.
ನಾನು ಬೇರೆಯವರ ಯಶಸ್ಸನ್ನು ನೋಡಿ ಅಳುತ್ತಿಲ್ಲ. ಚಿಕನ್ ಜಾಸ್ತಿ ತಿಂದು ತಿಂದು ಹೋಗಕ್ಕಾಗದೆ ಅಳ್ತಾ ಇದ್ದೀನಿ.
ಶ್ರಮ ಪಟ್ಟರಿ.
ಶ್ರಮ ಬೆಳಿಗ್ಗೆಯಿಂದ ಪಡ್ತಾ ಇದ್ದೀನಿ, ನೋ ರಿಸಲ್ಟ್.
ನಿನ್ನ ಯಶಸ್ಸು ನೋಡಿ ಪ್ರಪಂಚವೇ ಸಂಭ್ರಮಿಸುತ್ತದೆ.
ನನ್ನ ಯಶಸ್ಸನ್ನು ನೋಡಿ ಇಡೀ ಪ್ರಪಂಚವೇ ಖುಷಿ ಪಡೋದು ನಂಗೆ ಬೇಕಾಗಿಲ್ಲ. ನನ್ನ ಕಕ್ಕ ಅಂದ್ರೆ ಅದನ್ನ ನೋಡಿ ನಾನೇ ಖುಷಿ ಪಡ್ತೀನಿ.
ಶುಭರಾತ್ರಿ.
ಶಿವರಾತ್ರಿ.
ನೀನ್ ನಮ್ಮನ್ಗೆ ನಾನು ಕೇಳ್ದೆ ಅಂತ ಹೇಳಪ್ಪ. ಮಾತಾಡಿ ಸುಮಾರು ದಿನ ಆಯ್ತು. ನಿಮ್ಮಮ್ಮ ದೇವರಂತವ್ರು.
ನೀನ್ ತಾಯಿನ ಕೈ ಮುಗಿದು ನಮಸ್ಕರಿಸುತ್ತೇನಪ್ಪ, ನಿನ್ನಂತಹ ಅದ್ಭುತ ಪ್ರತಿಭೆಗೆ ಜನ್ಮ ಕೊಟ್ಟಿದ್ದಕ್ಕೆ. ಅಯ್ಯ, ನಿನ್ನ ಕಣ್ಣುಗಳು ನಿದ್ದೆ ಇಲ್ಲದೆ ಡ್ರೈವರ್ ಡ್ಯೂಟಿ ಮಾಡಿ ಮಾಡಿ ತುಂಬಾನೇ ಸೊರಗೋಗಿದೆಯಪ್ಪ. ಆಗಾಗ ಟೈಮ್ ಸಿಕ್ತಾಗ ಸ್ವಲ್ಪ ವಿಶ್ರಾಂತಿ ಪಡೆಯಪ್ಪ. ನೀನ್ ತಿಕ್ಕಾಲು ರೀಲ್ಸ್ಗಳನ್ನ ನೋಡಿಕೊಂಡು ಸಹಿಸಿಕೊಳ್ಳುತ್ತಿರುವಂತಹ ಇನ್ಸ್ಟಾಗ್ರಾಮ್ ಪುರದ ಜನತೆಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು ಕಣಪ್ಪ. ನಿನ್ನ ಕೊಳೆತು ಹೋದ ತುಂಟ ಪೋಲಿ ಜೋಕುಗಳಿಗೆ ಇಲ್ಲಿ ಯಾರಿಗೂ ನಗು ಬರುವುದಿಲ್ಲಪ್ಪ. ನೀನ್ ಶಾರ್ಟ್ ಟೈಮ್ ವಿಡಿಯೋಗಳನ್ನ ಮಾಡಿ ಕಾಲ ವಿಳಂಬ ಮಾಡೋದಕ್ಕಿಂತ ಬದಲು ಫುಲ್ ಟೈಮ್ ಡ್ರೈವರ್ ಡ್ಯೂಟಿನೇ ಮಾಡಪ್ಪ. ಯಾಕಂತಂದ್ರೆ ನಾನು ಶಾರ್ಟ್ ಟೈಮ್ ವಿಡಿಯೋಗಳನ್ನ ನೋಡಲ್ಲಪ್ಪ.
ನಮಗ್ ಗೊತ್ತಿಲ್ವಾ ಯಾಮಾರ್ಸಕ್ಕೆ?